ಹಾಯ್ ಫ್ರೆಂಡ್ಸ್, ಇವತ್ತು ಸಿಂಗೋಳಿ ಕಾಯಿ ಹಾಲು ಮಾಡುವ ರೆಸಿಪಿಯನ್ನು ತೋರಿಸ್ತೀವಿ. 3 ಲೋಟ ಅಕ್ಕಿಯನ್ನು, ಅಂದರೆ 3/4 kg ಅಕ್ಕಿ ರಾತ್ರಿಯೆಲ್ಲ ನೆನೆಸಿಟ್ಟಿದ್ದು. ಇದನ್ನು ಕ್ಲೀನಾಗಿ ತೊಳ್ಕೊಬಂದು ಆಮೇಲೆ ಅರ್ಧ ಅರ್ಧ ಕಪ್ಪು, ಅರ್ಧ ಕಡಿ ಕಾಯಿ ಅಂತೀವಿ ನಾವು ಇದಕ್ಕೆ, ಅರ್ಧ ಚಿಪ್ಪು ಕಾಯಿ, ಸ್ವಲ್ಪ ಎಳೆಕಾಯಿ ಇರಬೇಕು. ಈ ಥರ ಕಾಯಿ, ಎಳೆಕಾಯಿ ಅರ್ಧ ಚಿಪ್ಪು ಕಾಯಿ ಕೆರ್ಕೊಂಡಿದ್ದು, ತುರ್ಕೊಂಡಿದ್ದು ಕಾಯಿ ಮತ್ತು ಅಕ್ಕಿಯನ್ನು ಮಿಕ್ಸಿ ಮಾಡ್ಕೊ ತೊಗೊಬರ್ತೀನಿ ಈಗ. ನೈಸಾಗಿ ಮಿಕ್ಸಿ ಮಾಡಬೇಕು. ಅಕ್ಕಿ ಹಿಟ್ಟಿಗೆ ಉಪ್ಪನ್ನು ಹಾಕಬೇಕಿಷ್ಟು. ಹಿಟ್ಟು ನೀರು ದೋಸೆಗಿಂತ ಸ್ವಲ್ಪ ಒಂಚೂರು ದಪ್ಪ ಈ ಥರ ಇರಬೇಕು. ತೀರ ದಪ್ಪನೂ ಅಲ್ಲ, ನೀರು ದೋಸೆಗಿಂತ ಚೂರು ಅಷ್ಟು ತೆಳು ಇರಬಾರ್ದು, ಈ ಹದದಲ್ಲಿ ಇರಬೇಕು ಹಿಟ್ಟು. ಈಗ ಇದು ಕಾಂಬಿನೇಷನ್ ಆಗಿ ಕಾಯಿ ಹಾಲು ಮಾಡೋದನ್ನು ತೋರಿಸ್ತೀವಿ. ಇಲ್ಲೊಂದು 1/4 kg ಬೆಲ್ಲ ಇದೆ. ಇದನ್ನು ಫಸ್ಟು ಒಂದು ಪಾತ್ರೆಗೆ ಹಾಕೋಬೇಕು. ಇದಕ್ಕೊಂದು ಸ್ವಲ್ಪ ನೀರು, ಒಂದಿಷ್ಟು ನೀರಾದರೆ ಸಾಕು, ಇಷ್ಟು ನೀರಾದರೆ ಸಾಕು. ಹಾಕಿ ಬಿಸಿ ಮಾಡಲಿಕ್ಕೆ ಇಡಬೇಕು. ಇದಕ್ಕೆ ಒಂದು ಅರ್ಧ ಕಡಿ ಕಾಯಿ, ಅರ್ಧ ಚಿಪ್ಪು ಕಾಯಿಯನ್ನು ಮಿಕ್ಸಿ ಮಾಡಬೇಕು ಫಸ್ಟು ಕಾಯಿ ಹಾಲಿಗೆ. ಒಲೆ ಮೇಲೆ ಬೆಲ್ಲ ಕುದೀತಾ, ಗ್ಯಾಸ್ ಮೇಲೆ ಬೆಲ್ಲ ಇಡಬೇಕು. ಅದು ಕುದೀತಾ ಇರುವಾಗ ಅರ್ಧ ಚಿಪ್ಪು ತೆಂಗಿನಕಾಯಿ, ಒಂದು 2 ಏಲಕ್ಕಿ, ನೀರು ಹಾಕಿ ಮಿಕ್ಸಿ ಮಾಡಬೇಕು ಇದನ್ನು. ನೀರು ಹಾಕಿ ಸಣ್ಣ ಪೇಸ್ಟ್ ಮಾಡ್ಕೊಬರ್ಬೇಕು. ಈಗ ಬೆಲ್ಲ ಈ ಥರ ಕುದೀತಾ ಇದೆ. ಜಸ್ಟ್ ಅದು ತೆಳ್ಳಗಾದರೆ ಸಾಕು, ಪಾಕ ಏನಾಗೋದು ಬೇಡ, ಈ ಥರ ನೀರಾದರೆ ಸಾಕು. ಇದಕ್ಕೆ ಮಿಕ್ಸಿ ಮಾಡಿದ ಕಾಯಿ, ಅರ್ಧ ಚಿಪ್ ಕಾಯಿ ಮಿಕ್ಸಿ ಮಾಡಿದ ನೈಸಾಗಿ ಈ ಥರ ನೈಸಾಗಿ ಇರಬೇಕು, ತರ್ತರಿ ಇರಬಾರ್ದು. ಇದನ್ನು ಇದಕ್ಕೆ ಹಾಕೋದು, ಕುದಿ ಬರುವ ಬೆಲ್ಲಕ್ಕೆ ಹಾಕಬೇಕು. ಇಷ್ಟು ತೆಳ್ಳಗಿರಬೇಕು. ಇದು ಕುದಿ ಬಂದರೆ ಕಾಯಿ ಹಾಲು ರೆಡಿ ಆಗುತ್ತೆ. ಕುದಿ ಬಂದು ಅದ್ರ ಮೇಲೆ ತೋರಿಸ್ತೀನಿ. ಈಗ ಸಿಂಗೋಳಿ ಮಾಡೋದಕ್ಕೆ ಈ ಥರ ಹಂಚಿರಬೇಕು, ಮಣ್ಣಿನ ಹಂಚದು ಈ ಥರ ಇರಬೇಕು. ಸ್ವಲ್ಪ ಇದು ಬಿರಿ ಬಿಟ್ಟಿದೆ, ಈ ಥರ ಮಧ್ಯೆ ಒಂದು ಸ್ವಲ್ಪ ಹೊಂಡ ಥರ ಇರಬೇಕು. ಈ ಥರ ಹಂಚು ಸಿಂಗೋಳಿ ಮಾಡಲಿಕ್ಕೆ. ಈ ಥರ ಮಣ್ಣಿನ ಹಂಚಿದು.
ಅದು ಬೇಯ್ತಾ ಇರುತ್ತೆ ಒಂದು 5 ನಿಮಿಷ. ಕಾಯಿ ಹಾಲು ಇಷ್ಟು ಕುದಿ ಬಂದರೆ ಸಾಕು. ಸಿಂಗೋಳಿ ಕಾಂಬಿನೇಷನಾಗಿ ಕಾಯಿ ಹಾಲು ಮಾಡ್ತಾರೆ. ಇದು ಇಷ್ಟು ಕುದಿ ಬಂದರೆ ಸಾಕು, ತುಂಬ ಕುದಿಯೋದು ಬೇಕಂತದೇನಿಲ್ಲ. ಲೈಟಾಗಿ ಒಂದು ಕುದಿ ಬಂದ ತಕ್ಷಣ ಗ್ಯಾಸ್ ಆಫ್ ಮಾಡಿದ್ರೆ ಇದು ರೆಡಿಯಾಗಿದೆ. ಈಗ ಇದು ಬೆಂದಿದೆ, ಈ ಥರ ಆಗಿರುತ್ತೆ ನೋಡಿ. ಇನ್ನೊಂದು ಹಾಕೋದು ತೋರಿಸ್ತೀನಿ. ಈ ಸಿಂಗೋಳಿ ಒಂದು ಸೌಂಟ್, 1.25 ಸೌಂಟ್ ಹಿಟ್ಟು ಈ ಥರ ಹಾಕಬೇಕು. ಹಾಕಿ ಹಾಗೆ ಮುಚ್ಚಿಡೋದು. ಗ್ಯಾಸ್ ಜೋರಾಗಿ ಮಾಡಬೇಕು. ಇದು ಕಟ್ಟಿಗೆ ಒಲೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ಹಿಟ್ಟು ಉಬ್ಬಿ ಬರುತ್ತೆ. ಹಾಕಿದ ತಕ್ಷಣ ಬೆಂದು ಈ ಥರ ಉಬ್ಬಿ ಬಂತು ಅಂತ ಹೇಳಿದ್ರೆ ಬೆಂದಿದೆ ಅಂತ ಹೇಳಿ. ಇದು ಬೆಂದಿದೆ ಈಗ. ನೋಡಿ ಫ್ರೆಂಡ್ಸ್, ಸಿಂಗೋಳಿ ಈ ಕಟ್ ಮಾಡಿದಾಗ ಈ ಥರ ಬರುತ್ತೆ, ಸಾಫ್ಟಾಗಿ ಹೀಗೆ ಬರುತ್ತೆ. ಈಗ ನನ್ನ ಮಗಳಿಗೆ ಸರ್ವ್ ಮಾಡಿದ್ದೆ, ತಿನ್ಲಿಕ್ಕೆ ಕೊಟ್ಟಿದ್ದೆ.
ವಾವ್ ಮಮ್ಮಿ, ಸೂಪರ್ ಆಗಿದೆ ಕಾಯಿ ಹಾಲು ಮತ್ತು ಸಿಂಗೋಳಿ.
ಹೇಗಿದೆ?
ಸೂಪರ್.
ಚೆನ್ನಾಗಿದೆಯಾ? Okay friends, video
ಕಾಯಿ ಹಾಲು ಮತ್ತು ಸಿಂಗೋಳಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.